ಈ ಕವನವನ್ನ ಬರೆಯುವಾಗ ನಮ್ಮ ತಾಯಿ ಕೊಟ್ಟಂತಹ ಹಲವಾರು ವಿಷಯಗಳನ್ನ ಈ ಕವನದಲ್ಲಿ ತೆಗೆದುಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಈ ಕವನವನ್ನ ರಚಿಸಿದವರು ತಾಯಿನೇ ಅಂದ್ರೂ ಕೂಡ ತಪ್ಪೇನಿಲ್ಲ. ಆದ್ರೆ ಅಮ್ಮನ ಬದಲಾಗಿ ನಾನು ವಾಚನ ಮಾಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಮಲ್ಲಿಗೆ ಬಳ್ಳಿ. ನಾನೊಂದು ದುಂಡು ಮಲ್ಲಿಗೆ ಬಳ್ಳಿ, ನಾನೊಂದು ದುಂಡು ಮಲ್ಲಿಗೆ ಬಳ್ಳಿ, ನನ್ನನ್ನು ಗರಗರನೆ ಸುತ್ತಿ ಸಿಂಬಿ ಆಕಾರ ಮಾಡಿ, ನನ್ನನ್ನು ಗರಗರನೆ ಸುತ್ತಿ ಸಿಂಬಿಯ ಆಕಾರ ಮಾಡಿ. ಕಡೆದಾಗ ನೋವು, ಸುತ್ತುವಾಗ ನೋವು, ಕಡೆಯುವಾಗ ನೋವು, ಸುತ್ತುವಾಗ ನೋವು. ಅರ್ಧ ಭಾಗ ಭೂಮಿಯ ಆಳದಲ್ಲಿ, ಇನ್ನರ್ಧ ಭಾಗ ಭೂಮಿಯ ಮೇಲಿಟ್ಟು ಸಗಣಿಯನ್ನು ಮಣ್ಣನ್ನು ಹಾಕುತ್ತಾರೆ. ಸಗಣಿ ಮತ್ತು ಮಣ್ಣನ್ನು ಹಾಕಿ ಮುಚ್ಚುತ್ತಾರೆ. ಆದರೂ ನಾನು ಸುವಾಸನೆಯನ್ನು ಕೊಡುವ ಮಲ್ಲಿಗೆಯನ್ನು ಕೊಡುವ ಮಲ್ಲಿಗೆಯ ಬಳ್ಳಿ. ಆದರೂ ಸುವಾಸನೆಯನ್ನು ಬೀರುವ ಮಲ್ಲಿಗೆಯನ್ನು ಕೊಡುವ ಮಲ್ಲಿಗೆಯ ಬಳ್ಳಿ. ಹೆಣ್ಣಿನ ಮುಡಿಗೆ ಹೂ ನೀಡುವೆ, ದೇವರ ಪೂಜೆಗೆ ಹೂ ನೀಡುವೆ. ಹೆಣ್ಣಿನ ಮುಡಿಗೆ ಹೂ ನೀಡುವೆ, ದೇವರ ಪೂಜೆಗೆ ಹೂ ಹೂ ನೀಡುವೆ. ನೋವನ್ನುಂಡು ಸುವಾಸನೆಯನ್ನು ಬೀರುವ ಮಲ್ಲಿಗೆ ಹೂಗಳನ್ನು ಕೊಡುವ ಮಲ್ಲಿಗೆಯ ಬಳ್ಳಿ, ಮಲ್ಲಿಗೆಯ ಬಳ್ಳಿ. ಕವನವನ್ನಾಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಈ ಕವನದ ಒಂದಿಷ್ಟು ವಸ್ತುವನ್ನು ಆಯ್ದುಕೊಟ್ಟಂತಹ ನನ್ನ ತಾಯಿಗೂ ಕೂಡ ನಮನಗಳು.